ಮನೆ ನರೇಂದ್ರ ಮೋದಿಜಿಯವರು ಬೆಳಗಾವಿ ನಗರಕ್ಕೆ ಬರ್ತಾ ಇರೋದು ನಮ್ಮೆಲ್ಲರಿಗೆ ಖುಷಿ ತರುವಂಥ ಸಂಗತಿ ಮತ್ತು ಬೆಳಗಾವಿ ಜನತೆಗೂ ಇದು ಖುಷಿ ತರ್ತಾ ಇದೆ ಮತ್ತು ಮೋದಿಯವರು ಪ್ರಧಾನಮಂತ್ರಿ ಆಗಬೇಕಂತ ಹೇಳಿ ಸರಿ ಇಡೀ ದೇಶದ ಜನರಿಗೆ ಕೂಗಿದೆ ಬೆಳಗಾವಿ ಜನರಿಗೆ ಕೂಗಿದೆ ಅವ್ರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕಂತ ಹೇಳಿ ಅದಕ್ಕಾಗಿ ಅವರು ಬಂದು ಇಲ್ಲಿ ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗ್ತಾರೆ ಮತ್ತು ಬೃಹತ್ವಾದಂಥ ಒಂದು ಸಮಾವೇಶ ಇಲ್ಲಿ ನಡೀತದೆ ಅದಕ್ಕಾಗಿ ನಾನು ಬೆಳಗಾವಿ ಜನರಲ್ಲಿ ವಿನಂತಿ ಮಾಡ್ತೇನೆ ಮದ್ದಾರಲ್ಲಿ ವಿನಂತಿ ಮಾಡ್ತೀನಿ ಇಪ್ಪತ್ತೆಂಟನೇ ತಾರೀಕಿಗೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಈ ಒಂದು ಬಹಿರಂಗ ಸಮಾವೇಶ ನಡೀತದೆ ಆ ಸಂದರ್ಭದಲ್ಲಿ ತಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಆ ಕಾರ್ಯಕ್ರಮ ಬಂದು ನರೇಂದ್ರ ಮೋದಿಯವರ ಈ ಪ್ರಚಾರ ಸಭೆ ಯಶಸ್ವಿಗೊಳಿಸಬೇಕು ಮತ್ತು ನರೇಂದ್ರ ಮೋದಿಯವರಿಗೆ ಒಂದು ಶಕ್ತಿ ಶಕ್ತಿ ಕೊಡಬೇಕನ್ನುವಂಥದ್ದು ಮತ್ತು ಬಿಜೆಪಿಗೆ ಒಂದು ಶಕ್ತಿ ಕೊಡಬೇಕು ಬಿಜೆಪಿಗೆ ಆಶೀರ್ವಾದ ಮಾಡಬೇಕನ್ನುವಂಥ ವಿನಂತಿಯನ್ನು ಇದೆ ದಯವಿಟ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಬನ್ನಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ನಾವು ವಿನಂತಿ ಮಾಡ್ತೇವೆ ಎಲ್ಲಿ ಕಾರ್ಯಕ್ರಮ ಬೆಳಗಾವಿ ನಗರದಲ್ಲಿರ್ತಕ್ಕಂಥ ಯಡಿಯೂರಪ್ಪರ ಮಾರ್ಗ ಅದರ ಪಕ್ಕದಲ್ಲಿರುವಂತಹ ಮಾಲಿನಿ ಸಿಟಿ ಮೈದಾನ ಏನಿದೆ ಅಲ್ಲಿ ಹಿಂದೆ ಹಲವಾರು ಕಾರ್ಯಕ್ರಮ ಆಗಿದ್ದಾವೆ ಅಲ್ಲೇ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ ದಯವಿಟ್ಟು ಆ ಮಾಲಿನಿ ಸಿಟಿ ಮೈದಾನಕ್ಕೆ ದಯವಿಟ್ಟು ಬರಬೇಕು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ವಿನಂತಿ ಮಾಡ್ತೇವೆ ಎಷ್ಟು ಜನ ಸೇರ್ಬೋದು ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬರಬೇಕಂತ ವಿನಂತಿ ಮಾಡ್ತೀವಿ ಮತ್ತು ನಮ್ಮ ರಾಜ್ಯದ ನಾಯಕರು ಹೆಚ್ಚು ಕಡಿಮೆ ಎಲ್ಲರೂ ಬರ್ತಾರೆ ಯಡಿಯೂರಪ್ಪನವ್ರು ಇರ್ಬೋದು ಮತ್ತು ಇನ್ನಿತರ ಎಲ್ಲ ನಾಯಕರು ಬರ್ತಾರೆ ನಮ್ಮ ರಾಜ್ಯದ ಅಧ್ಯಕ್ಷರು ಬರ್ತಾರೆ ಅವರು ಮತ್ತು ಇನ್ನೂ ಹಲವಾರು ನಾಯಕರು ಬರ್ತಾ ಇದ್ದಾರೆ ಮತ್ತು ನಮ್ಮ ಜಿಲ್ಲೆಯ ಶಾಸಕರು ಮಾಜಿ ಶಾಸಕರು ಜಿಲ್ಲೆಯ ಇನ್ನಿತರ ಎಲ್ಲ ಹಿರಿಯ ಬಂಧುಗಳು ಸಹಿತ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಸರಿ ಮೋದಿ ಅವರ ಆಗಮನ ಎಷ್ಟೊಂದು ನಿಮಗೆ ಪ್ಲಸ್ ಆಗಿದೆ ಡೆಫಿನೆಟ್ಲಿ ಇವತ್ತು ನರೇಂದ್ರ ಮೋದಿಯವರ ಹೆಸರು ಕೇಳಿದರೆ ನರೇಂದ್ರ ಮೋದಿಯವರು ಇನ್ನೊಂದ್ಸಲ ಪ್ರಧಾನಮಂತ್ರಿ ಆಗ್ಬೇಕನ್ನುವಂತ ಇವತ್ತು ಎಲ್ಲ ಜನ ಬಯಸಿದಾಗ ಅವರೇ ಸ್ವತಃ ವೈಯಕ್ತಿಕವಾಗಿ ಇಲ್ಲಿ ಒಂದು ಕಾರ್ಯಕ್ರಮ ಬರ್ತಾರೆ ಬೆಳಗಾವಿ ನಗರಕ್ಕೆ ವಿಸಿಟ್ ಕೊಡ್ತಾರೆ ಅಂದರೆ ಬಹುಶಃ ಜನರಲ್ಲಿ ಒಂದು ಹೆಚ್ಚಿನ ರೀತಿಯಂತ ಹುರುಪು ಉತ್ಸುಕತೆ ಬರ್ತದೆ ಅದಕ್ಕಾಗಿ ಬಹಳ ಖುಷಿಯಿಂದ ಜನ ಇದನ್ನು ಸ್ವಾಗತ ಮಾಡ್ತಾರೆ ಈಗ ಪ್ರಚಾರದಲ್ಲಿ ಲಕ್ಷ್ಮೀ ಒಂಬತ್ತು ತಿಂಗಳಿಂದ ಮನೆಗೆ ಸೆಟ್ ಅನ್ಕೋತಿಗೆ ನಾನು ಕೇಳ್ತೀನಿ ನಾನು ಕಾಂಗ್ರೆಸ್ ಪಾರ್ಟಿ ರಾಜೀನಾಮೆ ಕೊಟ್ಟು ಬಂದ ಮೇಲೆ ಈ ಎಲ್ಲ ವಿಷಯ ಹೇಳ್ಬೇಕಾಗಿತ್ತಲ್ಲ ಯಾಕೆ ಹೇಳಿಲ್ಲ ನನಗೆ ಏನಾಗೈತಿ ಈ ಚುನಾವಣಾ ಪ್ರಚಾರದಲ್ಲಿ ಎಷ್ಟು ಕೀಳು ಮಟ್ಟಕ್ಕೆ ಅಪಪ್ರಚಾರ ಮಾಡಿ ನಡೀತಿದೆ ಬಹುಶಃ ನನ್ನ ಲೈಫ್ ನಲ್ಲಿ ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದೆ ಅದಕ್ಕೆ ಇಂಥ ಕೀಳು ಮಟ್ಟದ ಅಪಪ್ರಚಾರಕ್ಕೆ ನಾನು ರಿಆಾಕ್ಟ್ ಆಗಿ ಕೊಡುದಿಲ್ಲ ಅವತ್ತೇನಾಗೈತಿ ಅನ್ನೋದು ಎಲ್ಲರಿಗೂ ಗೊತ್ತಿಲ್ಲ ನಮ್ಮ ಕಡೆ ಅದೇ ಅಷ್ಟು ಕೀಳು ಮಟ್ಟದ ಹೊಂಟಿದ್ದಾರೆ ಅಂತಂದರೆ ಅವರು ಇವತ್ತು ಹತಾಶರಾಗಿದ್ದಾರೆ ಈಗ ಜಗದೀಶ್ ಶೆಟ್ಟರ್ ವಿಚಾರವಾಗಿ ಏನೂ ಮಾತಾಡ್ಲಿಕ್ಕೆ ಇಶ್ಯೂ ಇಲ್ಲ ಬಿ ಜೆ ಪಿ ಬಗ್ಗೆ ಮಾತಾಡಲಿಕ್ಕೆ ಏನೂ ಇಶ್ಯೂ ಇಲ್ಲ ಮತ್ತು ನರೇಂದ್ರ ಮೋದಿಯವ್ರ ಬಗ್ಗೆ ಮಾತಾಡಲಿಕ್ಕೆ ಯಾವುದೇ ವಿಚಾರ ಇಲ್ಲ ಇದು ಲೋಕಸಭಾ ಚುನಾವಣೆ ಇದೇನೋ ಯಾವುದೋ ಜಡ್ ಪಿ ಎಲೆಕ್ಷನ್ಸು ಅಸೆಂಬ್ಲಿ ಎಲೆಕ್ಷನ್ ತಿಳ್ಕೊಂಡವರು ನನಗೆ ಅರ್ಥ ಆಗ್ತಾ ಇಲ್ಲ ಅದಕ್ಕಾಗಿ ಇಂಥ ಕೀಳು ಮಟ್ಟದ ಭಾಷೆ ಕೀಳು ಮಟ್ಟದ ಅಪಪ್ರಚಾರಕ್ಕೆ ಆ ಕೀಳುಮಟ್ಟಕ್ಕೆ ನಾವು ಹೋಗ್ಲಿಕ್ಕೆ ಇರಲಿಲ್ಲ ಅವತ್ತು ನಾನು ಅಲ್ಲಿ ಹೋಗಿದ್ರಿಂದ ಅವತ್ತೇನು ಕಾಂಗ್ರೆಸ್ಸಿಗೆ ಲಾಭ ಆಗಿದೆ ಅವ್ರಿಗೆ ಬಿಡ್ತಿದೆ ಅವರು ದೊಡ್ಡ ನಾಯಕನೇ ಹೇಳಿದ್ದಾರೆ ಬೇರೆ ಬೇರೆ ಸಭೆಗಳಲ್ಲಿ ಹೇಳಿದ್ದಾರೆ ಜಗದೀಶ್ ಶೆಟ್ಟರ್ ಒಂದು ಬಂದಿದ್ದ ಶಕ್ತಿ ಆಗಿದೆ ಹೇಳಿ ಮತ್ತು ಅವರೇ ನಿಂತು ಬಂದು ಸ್ವಾಗತ ಮಾಡಿ ನಮ್ಮನ್ನು ಕರ್ಕೊಂಡ್ರು ಈಗ ಇಂಥವೆಲ್ಲ ಈ ಹಸಿ ಸುಳ್ಳು ಹೇಳುವಂತ ನಿಲ್ಲಿಸಬೇಕಂತ ಜಗದೀಶ್ ಶೆಟ್ಟರ್ ಅವರು ಒಬ್ಬರು ಸಜ್ಜನ ರಾಜಕಾರಣಿ ಅಂತ ಹೇಳಿ ಹೇಳ್ಕೊಂಡು ಬರ್ತಾ ಇದ್ದಾರೆ ಆದರೆ ಈ ಒಂದು ಚುನಾವಣೆಯಲ್ಲಿ ಬಹಳ ವೈಯಕ್ತಿಕವಾಗಿ ನಮ್ಮನ್ನು ಟೀಕೆ ಮಾಡ ಸೋಲಿನ ಹತಾಶೆಯಿಂದ ಇದೆಲ್ಲ ಅವ್ರಿಗೆ ಗೊತ್ತಾಗಿದೆ ಇಲ್ಲಿ ನಾ ಗೆಲ್ಲುವುದಿಲ್ಲ ಜನರ ಬೆಂಬಲ ಬಿ ಜೆ ಪಿಗೆ ನರೇಂದ್ರ ಮೋದಿ ಜಗದೀಶ್ ಶೆಟ್ಟಿ ಸಿಗ್ತಾ ಇದೆ ಸೋಲಿನ ಹತಾಶೆಯಿಂದ ಈ ರೀತಿ ಹೇಳಿಕೆಗಳು ಅಪಪ್ರಚಾರ ಹಸಿ ಸುಳ್ಳು ಹೇಳುವಂಥದ್ದು ಸ್ಟಾರ್ಟ್ ಆಗಿದೆ ಅದಕ್ಕೆ ನಾವು ಭಾಳ ಅದಕ್ಕೆ ರಿಯಾಕ್ಟ್ ಮಾಡೋದಿಲ್ಲ ಕೊನೆಗೆ ಇದಕ್ಕೆಲ್ಲ ಉತ್ತರ ಯಾರು ಕೊಡ್ತಾರೆ ಮೇ ಏಳನೇ ತಾರೀಕು ಜನ ಬೆಳಗಾವಿ ಜನ ಉತ್ತರ ಕೊಡ್ತಾರೆ